honeytrap ಮಾಡಿದ್ದು ಯಾರು ಅಂತ ಗೊತ್ತಾಗ್ಬೇಕಲ್ವಾ? ಯಾಕೆ ಇವರು ಪ್ರಯತ್ನ ಪಡ್ತಾ ಇಲ್ಲ ಅದಕ್ಕೆ? ಯಾಕೆ ಪ್ರಯತ್ನ ಪಡ್ತಾ ಇಲ್ಲ ಗೊತ್ತಾ? ಯಾರು ಅವನು, ಯಾರು ಆ ಹೇಸಿಗೆ ಮನುಷ್ಯ ಗೊತ್ತಾಗ್ಬೇಕಲ್ವಾ? ಅದನ್ನ ಗೊತ್ತಾಗ್ಬೇಕು ಅಂತಂದ್ರೆ ಯಾರು complaint ಕೊಡ್ಬೇಕು? ಇವರಿಬ್ಬರೇ complaint ಕೊಡ್ಬೇಕು. ಇವ್ರು ಬಿಟ್ರೆ ಬೇರೆ ಯಾರು complaint ಕೊಡೋಂಗಿಲ್ಲ. ಇವ್ರು ನೋಡಿದ್ರೆ ರಾಜಣ್ಣ ಹೇಳ್ತಾರೆ ಇಲ್ಲ ಅದೆಲ್ಲ ನಾವೆಲ್ಲ, ಇವ್ರು ಹೇಳಿದ್ರೆ ಶಾಮಿಯಾನ ಬಂತಂತೆ, ಎಪ್ಪತ್ತು ಲಕ್ಷ ಅಂತೆ, ಇವ್ರಿಗೇನು ಟ್ರ್ಯಾಕರ್ ಇಟ್ರಂತೆ, ಏನು ಅಂತ ಟ್ರ್ಯಾಕರ್ ಇಡೋದ್ ಬೇಕಲ್ಲ. ಹ ಈಗ ರಾಜಣ್ಣ ಅವ್ರಿಗೊಂದು ಟ್ರ್ಯಾಕರ್ ಇಟ್ಟರು ಕೂಡ ಒಂದು ಅರ್ಥ ಇದೆ, ಅಂದ್ರೆ ಫೋನ್ ಕದ್ದಾಲಿಕೆ. ಯಾಕಂದ್ರೆ ರಾಜಣ್ಣ ನೇರ ನೇರವಾಗಿ ಇಲ್ಲ ನಾನಾಗಬೇಕು ಕೆಪಿಸಿ ಅಧ್ಯಕ್ಷ, ನಾನಾಗಬೇಕು ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅವರ ಚಲನವಲನಗಳನ್ನ ರಾಜೇಂದ್ರ ಚಲನವಲನ ಏನು ಶಾಮಿಯಾನಕ್ಕೆ ಬಂದವರೆಲ್ಲ ನೀವು ಟ್ರ್ಯಾಕರ್ ಆಗ್ತಾರೆ ಅಂತಂದ್ರೆ ಎಪ್ಪತ್ತು ಲಕ್ಷಕ್ಕೆ, ಆ ಎಪ್ಪತ್ತು ಲಕ್ಷಕ್ಕೆ ನಿಮ್ಮನ್ನು ಕೊಲೆ ಮಾಡಬೇಕು ಅಂತ ಅವ್ರು ಬಂದಿದ್ದಾರೆ ಅಂತಂದ್ರೆ ಸಿ ಆಗೋದ್ ಬೇಡ ಯಾವುದು ಕೂಡ. ನೀವೇನೋ ಮಾಡಿರ್ಬೇಕಲ್ಲ, ಅದೇಳಿ ಅದೇನು? ಇನ್ನು ಹನಿವೀರ ಆಡಳಿತ ಪಕ್ಷದವರಾದ್ರೆ ಸರ್ಕಾರಕ್ಕೆ ಇಕ್ಕಟ್ಟು. ಒಂದು ವೇಳೆ ನೀವು ಕಂಡಿಡಿದ್ರೆ ಈ ಹನಿವೀರ ಇದನ್ನಲ್ಲ, ಒಂದಂತೂ ನಿಜ ರೀ, ಯಾರು ಈ honeytrap ಮಾಡ್ತಾರೋ ಅವ್ರಿಗೊಂದು ಹೆಸರಿಟ್ಬಿಡೋಣ, ಹನಿವೀರ. ಹನಿವೀರ ಆಯ್ತಾ? ಸಿಕ್ಕಾಕೊಂಡ್ರೆ ಸಿಕ್ಕಾಕ್ಲಿ, ಸಿಕ್ಕಾಕೊಳ್ಳಿ. congress ಆದ್ರೆ ಬಿಜೆಪಿ ಸಿಕ್ಕಾಕೊಳ್ಳಿ, ಅದಕ್ಕೊಂದು ಅವಕಾಶ ಇದೆ ರಾಜಣ್ಣ ಅವರೇ. ನಿಮ್ಮ ಈ ಸಹಕಾರಿ ಸಂಘದ ಈ ಅನುಭವವನ್ನು ಇದಕ್ಕೆ ಬಳಸಿ. congress ನವರೇ ಆದ್ರೆ congress ಗೆ ಮುಜುಗರ ಆಡಳಿತ ಪಕ್ಷಕ್ಕೆ, ಒಂದು ವೇಳೆ ವಿಪಕ್ಷದವರಾದ್ರೆ congress ಗೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು. ಸಿದ್ದು ಬಣ ತಮ್ಮ ಪಕ್ಷದ ವಿರೋಧಿಗಳೇ ಆಗಿರ್ಲಿ ಅಂತ ನಮಸ್ಕಾರ ಮಾಡ್ತಾ ಇದಾರಂತೆ. ನಮ್ಮ ಪಕ್ಷದ ವಿರೋಧಿಗಳೇ ಆಗಿರ್ಲಿ, ಯಾರು ಕೇಳ್ತಾ ಇದ್ದಾರೆ ಅವರೇ ಆಗಿರ್ಲಿ ಅಂತ ಅವ್ರದ್ದೊಂದು ಆಸೆ. ಯಾರು ನೀವೇ ವಹಿಸಿ ಸಿದ್ದು ಬಣದ ವಿರೋಧಿ ಅಂದ್ರೆ ಯಾರು? ಸೈದ್ಧಾಂತಿಕ ವಿರೋಧಿ ಅಲ್ಲ, ಅಧಿಕಾರ ವಿರೋಧಿಗಳಷ್ಟೇ, ಮತ್ತೇನಿಲ್ಲ. ಯಾರೂ ಸಿಕ್ಕಿ ಬೀಳದಿದ್ರೆ ಸಚಿವ ರಾಜಣ್ಣಗೆ ಮುಜುಗರ. ನಾವು ಕೇಳ್ಬೇಕು, ಏನ್ರಿ ರಾಜಣ್ಣ ಕಾಮನ್ ಸೆನ್ಸ್ ಇಲ್ವಾ ಮಾತಾಡುವಾಗ ಅಂತ ನಮ್ಗೆ ಹೇಳಿದ್ರಲ್ಲ ಅವತ್ತು ಪೊಲೀಸರ ಬಗ್ಗೆ, ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ವಾ ಉದಯಗಿರಿಯಲ್ಲಿ ಅಂತ ಹೇಳಿ. ಹಾ ಏನಾಗ್ತಾ ಇದೆ ಸರ್ ಮೀಟಿಂಗ್ ಅಂತ ಹೇಳುವಾಗ ಎರಡು ಪೆಗ್ ಹೊಡ್ಕೊಂಡ್ ಬಂದೆ ಅಂತ ಹೇಳಿ. ನೀವು ಎರಡು ಪೆಗ್ ಹೊಡ್ಕೊಂಡ್ ಬಂದಾಗ ಸ್ವಲ್ಪ ಜಾಗರೂಕತೆ ಇರಬೇಕು, ಯಾಕಂದ್ರೆ honeytrap ಮಾಡ್ಬಿಡ್ತಾರೆ ರಾಜಣ್ಣ. ಹ್ಞೂ, ಈ ತನಿಖೆ ಕನಿಷ್ಠ ಆರು ತಿಂಗಳ ಕಾಲ ನಡೆಯುತ್ತೆ. ಈ ಕೇಸ್ ಮುಗಿಯೋವರೆಗೂ ಸಿಎಂ ಬದಲಾಗೋದಿಲ್ಲ ಅಲ್ವಾ? ಮುಂದಿನ ಮೂರು ವರ್ಷ honeytrap ಪ್ರಕರಣ ಸದ್ದು ಮಾಡುತ್ತೆ. ಹನಿ ಟ್ರ್ಯಾಪ್ಗೆ ಒಳಗಾದವರು ಯಾರು ಮತ್ತು ಕರ್ನಾಟಕದ ಹನಿವೀರ ಪ್ರಶಸ್ತಿ ಪಡೆದವನು ಯಾರು? ಆ ಹನಿವೀರ ಇದಾನಲ್ಲ, ಅವನನ್ನ ಬಿಜೆಪಿ ಅವರಾಗ್ಲಿ, congress ಅವರಾಗ್ಲಿ, ಜೆಡಿಎಸ್ ಅವರಾಗ್ಲಿ ಒಂದು ಮಟ್ಟ ಹಾಕಬೇಕು. ಅವನಿಗೆ ಹನಿವೀರ ಅಂತ ಪ್ರಶಸ್ತಿ ಕೊಡೋಣ, ಅವನಿಗೊಂದು ಹೆಸರು ಕೊಡೋಣ. ಓಕೆ, ನೆಕ್ಸ್ಟ್ ಸ್ಟೋರಿಗೆ ಬನ್ನಿ. ಈಗೊಂದು ಬ್ರೇಕ್ ಟ್ರ್ಯಾಪ್ ಮಾಡಿದ್ದು ಯಾರು ಅಂತ ಗೊತ್ತಾಗ್ಬೇಕಲ್ವಾ? ಯಾಕೆ ಇವರು ಪ್ರಯತ್ನ ಪಡ್ತಾ ಇಲ್ಲ ಅದಕ್ಕೆ?
ಯಾಕೆ ಪ್ರಯತ್ನ ಪಡ್ತಾ ಇಲ್ಲ? ಗೊತ್ತಾ ಯಾರು ಅವನು, ಯಾರು ಆ ಹೇಸಿಗೆ ಮನುಷ್ಯ ಗೊತ್ತಾಗ್ಬೇಕಲ್ವಾ? ಅದನ್ನ ಗೊತ್ತಾಗ್ಬೇಕು ಅಂತಂದ್ರೆ ಯಾರು complaint ಕೊಡ್ಬೇಕು? ಇವರಿಬ್ಬರೇ complaint ಕೊಡ್ಬೇಕು. ಇವ್ರು ಬಿಟ್ರೆ ಬೇರೆ ಯಾರು complaint ಕೊಡೋಂಗಿಲ್ಲ. ಇವ್ರು ನೋಡಿದ್ರೆ ರಾಜಣ್ಣ ಹೇಳ್ತಾರೆ ಇಲ್ಲ ಅದೆಲ್ಲ ನಾವೆಲ್ಲ, ಇವ್ರು ಹೇಳಿದ್ರೆ ಶಾಮಿಯಾನ ಬಂತಂತೆ, ಎಪ್ಪತ್ತು ಲಕ್ಷ ಅಂತೆ, ಇವ್ರಿಗೇನೋ ಟ್ರ್ಯಾಕರ್ ಇಟ್ರಂತೆ. ಏನು ಅಂತ ಟ್ರ್ಯಾಕರ್ ಇಡೋದ್ ಬೇಕಲ್ಲ. ಹ ಈಗ ರಾಜಣ್ಣ ಅವರಿಗೊಂದು ಟ್ರ್ಯಾಕರ್ ಇಟ್ಟರು ಕೂಡ ಒಂದು ಅರ್ಥ ಇದೆ, ಅಂದ್ರೆ ಫೋನ್ ಕದ್ದಾಲಿಕೆ. ಯಾಕಂದ್ರೆ ರಾಜಣ್ಣ ನೇರ ನೇರವಾಗಿ ಇಲ್ಲ ನಾನಾಗಬೇಕು ಕೆಪಿಸಿ ಅಧ್ಯಕ್ಷ, ನಾನಾಗಬೇಕು ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅವರ ಚಲನವಲನಗಳನ್ನ ರಾಜೇಂದ್ರ ಚಲನವಲನ ಏನು ಶಾಮಿಯಾನಕ್ಕೆ ಬಂದವರೆಲ್ಲ ನೀವು ಟ್ರ್ಯಾಕರ್ ಆಗ್ತಾರೆ ಅಂತಂದ್ರೆ ಎಪ್ಪತ್ತು ಲಕ್ಷಕ್ಕೆ, ಆ ಎಪ್ಪತ್ತು ಲಕ್ಷಕ್ಕೆ ನಿಮ್ಮನ್ನು ಕೊಲೆ ಮಾಡಬೇಕು ಅಂತ ಅವ್ರು ಬಂದಿದ್ದಾರೆ ಅಂತಂದ್ರೆ ಸಿ ಆಗೋದ್ ಬೇಡ ಯಾವುದು ಕೂಡ. ನೀವೇನೋ ಮಾಡಿರ್ಬೇಕಲ್ಲ, ಅದೇ ಹೇಳಿ ಅದೇನು. ಇನ್ನು ಹನಿವೀರ ಆಡಳಿತ ಪಕ್ಷದವರಾದ್ರೆ ಸರ್ಕಾರಕ್ಕೆ ಇಕ್ಕಟ್ಟು. ಒಂದು ವೇಳೆ ನೀವು ಕಂಡಿಡಿದ್ರೆ ಈ ಹನಿವೀರ ಇದಾನಲ್ಲ, ಒಂದಂತೂ ನಿಜ ರೀ, ಯಾರು ಈ honeytrap ಮಾಡ್ತಾರೋ ಅವ್ರಿಗೊಂದು ಹೆಸರಿಟ್ಬಿಡೋಣ, ಹನಿವೀರ. ಹನಿವೀರ ಆಯ್ತಾ? ಸಿಕ್ಕಾಕೊಂಡ್ರೆ ಸಿಕ್ಕಾಕ್ಲಿ, ಸಿಕ್ಕಾಕೊಳ್ಳಿ. congress ಆದ್ರೆ ಬಿಜೆಪಿ ಸಿಕ್ಕಾಕೊಳ್ಳಿ, ಅದಕ್ಕೊಂದು ಅವಕಾಶ ಇದೆ ರಾಜಣ್ಣ ಅವರೇ. ನಿಮ್ಮ ಈ ಸಹಕಾರಿ ಸಂಘದ ಈ ಅನುಭವವನ್ನು ಇದಕ್ಕೆ ಬಳಸಿ. Congress ನವರೇ ಆದ್ರೆ Congress ಗೆ ಮುಜುಗರ ಆಡಳಿತ ಪಕ್ಷಕ್ಕೆ, ಒಂದು ವೇಳೆ ವಿಪಕ್ಷದವರಾದ್ರೆ Congress ಗೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು. ಸಿದ್ದು ಬಣ ತಮ್ಮ ಪಕ್ಷದ ವಿರೋಧಿಗಳೇ ಆಗಿರ್ಲಿ ಅಂತ ನಮಸ್ಕಾರ ಮಾಡ್ತಾ ಇದಾರಂತೆ. ನಮ್ಮ ಪಕ್ಷದ ವಿರೋಧಿಗಳೇ ಆಗಿರ್ಲಿ, ಯಾರು ಕೇಳ್ತಾ ಇದ್ದಾರೆ ಅವರೇ ಆಗಿರ್ಲಿ ಅಂತ ಅವ್ರದ್ದೊಂದು ಆಸೆ. ಯಾರು ನೀವೇ ಊಹಿಸಿ, ಸಿದ್ದು ಬಣದ ವಿರೋಧಿ ಅಂದ್ರೆ ಯಾರು? ಸೈದ್ಧಾಂತಿಕ ವಿರೋಧಿ ಅಲ್ಲ, ಅಧಿಕಾರ ವಿರೋಧಿಗಳಷ್ಟೇ, ಮತ್ತೇನಿಲ್ಲ. ಯಾರು ಸಿಕ್ಕಿ ಬೀಳದಿದ್ರೆ ಸಚಿವ ರಾಜಣ್ಣಗೆ ಮುಜುಗರ. ನಾವು ಕೇಳ್ಬೇಕು, ಏನ್ರಿ ರಾಜಣ್ಣ ಕಾಮನ್ ಸೆನ್ಸ್ ಇಲ್ವಾ ಮಾತಾಡುವಾಗ ಅಂತ ನಮ್ಗೆ ಹೇಳಿದ್ರಲ್ಲ ಅವತ್ತು ಪೊಲೀಸರ ಬಗ್ಗೆ, ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ವಾ ಉದಯಗಿರಿಯಲ್ಲಿ ಅಂತ ಹೇಳಿ. ಹಾ ಏನಾಗ್ತಾ ಇದೆ ಸರ್ ಮೀಟಿಂಗ್ ಅಂತ ಹೇಳುವಾಗ ಎರಡು ಪೆಗ್ ಹೊಡ್ಕೊಂಡ್ ಬಂದೆ ಅಂತ ಹೇಳಿ. ನೀವು ಎರಡು ಪೆಗ್ ಹೊಡ್ಕೊಂಡ್ ಬಂದಾಗ ಸ್ವಲ್ಪ ಜಾಗರೂಕತೆ ಇರಬೇಕು, ಯಾಕಂದ್ರೆ honeytrap ಮಾಡ್ಬಿಡ್ತಾರೆ ರಾಜಣ್ಣ. ಹ್ಞೂ, ಈ ತನಿಖೆ ಕನಿಷ್ಠ ಆರು ತಿಂಗಳ ಕಾಲ ನಡೆಯುತ್ತೆ. ಈ ಕೇಸ್ ಮುಗಿಯೋವರೆಗೂ ಸಿಎಂ ಬದಲಾಗೋದಿಲ್ಲ ಅಲ್ವಾ? ಮುಂದಿನ ಮೂರು ವರ್ಷ honeytrap ಪ್ರಕರಣ ಸದ್ದು ಮಾಡುತ್ತೆ. ಹನಿ ಟ್ರ್ಯಾಪ್ಗೆ ಒಳಗಾದವರು ಯಾರು ಮತ್ತು ಕರ್ನಾಟಕದ ಹನಿವೀರ ಪ್ರಶಸ್ತಿ ಪಡೆದವನು ಯಾರು? ಆ ಹನಿವೀರ ಇದಾನಲ್ಲ, ಅವನನ್ನ ಬಿಜೆಪಿ ಅವರಾಗ್ಲಿ, congress ಅವರಾಗ್ಲಿ, ಜೆಡಿಎಸ್ ಅವರಾಗ್ಲಿ ಒಂದು ಮಟ್ಟ ಹಾಕಬೇಕು. ಅವನಿಗೆ ಹನಿವೀರ ಅಂತ ಪ್ರಶಸ್ತಿ ಕೊಡೋಣ, ಅವನಿಗೊಂದು ಹೆಸರು ಕೊಡೋಣ. ಓಕೆ, ನೆಕ್ಸ್ಟ್ ಸ್ಟೋರಿಗೆ ಬನ್ನಿ. ಈಗೊಂದು ಬ್ರೇಕ್ ಟ್ರ್ಯಾಪ್ ಮಾಡಿದ್ದು ಯಾರು ಅಂತ ಗೊತ್ತಾಗ್ಬೇಕಲ್ವಾ? ಯಾಕೆ ಇವರು ಪ್ರಯತ್ನ ಪಡ್ತಾ ಇಲ್ಲ ಅದಕ್ಕೆ? ಯಾಕೆ ಪ್ರಯತ್ನ ಪಡ್ತಾ ಇಲ್ಲ ಗೊತ್ತಾ? ಯಾರು ಅವನು, ಯಾರು ಆ ಹೇಸಿಗೆ ಮನುಷ್ಯ ಗೊತ್ತಾಗ್ಬೇಕಲ್ವಾ? ಅದನ್ನ ಗೊತ್ತಾಗ್ಬೇಕು ಅಂತಂದ್ರೆ ಯಾರು complaint ಕೊಡ್ಬೇಕು? ಇವರಿಬ್ಬರೇ complaint ಕೊಡ್ಬೇಕು. ಇವರು ಬಿಟ್ರೆ ಬೇರೆ ಯಾರು complaint ಕೊಡೋಂಗಿಲ್ಲ.
ಇವ್ರು ನೋಡಿದ್ರೆ ರಾಜಣ್ಣ ಹೇಳ್ತಾರೆ ಇಲ್ಲ ಅದೆಲ್ಲ ನಾವೆಲ್ಲ, ಇವ್ರು ಹೇಳಿದ್ರೆ ಶಾಮಿಯಾನ ಬಂತಂತೆ, ಎಪ್ಪತ್ತು ಲಕ್ಷ ಅಂತೆ, ಇವ್ರಿಗೇನು ಟ್ರ್ಯಾಕರ್ ಇಟ್ರಂತೆ. ಏನು ಅಂತ ಟ್ರ್ಯಾಕರ್ ಇಡೋದ್ ಬೇಕಲ್ಲ. ಹ ಈಗ ರಾಜಣ್ಣ ಅವರಿಗೊಂದು ಟ್ರ್ಯಾಕರ್ ಇಟ್ಟರು ಕೂಡ ಒಂದು ಅರ್ಥ ಇದೆ, ಅಂದ್ರೆ ಫೋನ್ ಕದ್ದಾಲಿಕೆ. ಯಾಕಂದ್ರೆ ರಾಜಣ್ಣ ನೇರ ನೇರವಾಗಿ ಇಲ್ಲ ನಾನಾಗಬೇಕು ಕೆಪಿಸಿ ಅಧ್ಯಕ್ಷ, ನಾನಾಗಬೇಕು ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅವರ ಚಲನವಲನಗಳನ್ನ ರಾಜೇಂದ್ರ ಚಲನವಲನ ಏನು ಶಾಮಿಯಾನಕ್ಕೆ ಬಂದವರೆಲ್ಲ ನೀವು ಟ್ರ್ಯಾಕರ್ ಹಾಕ್ತಾರೆ ಅಂತಂದ್ರೆ ಎಪ್ಪತ್ತು ಲಕ್ಷಕ್ಕೆ, ಆ ಎಪ್ಪತ್ತು ಲಕ್ಷಕ್ಕೆ ನಿಮ್ಮನ್ನು ಕೊಲೆ ಮಾಡಬೇಕು ಅಂತ ಅವ್ರು ಬಂದಿದ್ದಾರೆ ಅಂತಂದ್ರೆ ಸಿ ಆಗೋದ್ ಬೇಡ ಯಾವುದು ಕೂಡ. ನೀವೇನೋ ಮಾಡಿರ್ಬೇಕಲ್ಲ, ಅದೇಳಿ ಅದೇನು. ಇನ್ನು ಹನಿವೀರ ಆಡಳಿತ ಪಕ್ಷದವರಾದ್ರೆ ಸರ್ಕಾರಕ್ಕೆ ಇಕ್ಕಟ್ಟು. ಒಂದ್ ವೇಳೆ ನೀವು ಕಂಡಿಡಿದ್ರೆ ಈ ಹನಿವೀರ ಇದಾನಲ್ಲ, ಒಂದಂತೂ ನಿಜ ರೀ, ಯಾರು ಈ honeytrap ಮಾಡ್ತಾರೋ ಅವ್ರಿಗೊಂದು ಹೆಸರಿಟ್ಬಿಡೋಣ, ಹನಿವೀರ. ಹನಿವೀರ ಆಯ್ತಾ? ಸಿಕ್ಕಾಕೊಂಡ್ರೆ ಸಿಕ್ಕಾಕ್ಲಿ, ಸಿಕ್ಕಾಕೊಳ್ಳಿ. congress ಆದ್ರೆ ಬಿಜೆಪಿ ಸಿಕ್ಕಾಕೊಳ್ಳಿ, ಅದಕ್ಕೊಂದು ಅವಕಾಶ ಇದೆ ರಾಜಣ್ಣ ಅವರೇ. ನಿಮ್ಮ ಈ ಸಹಕಾರಿ ಸಂಘದ ಈ ಅನುಭವವನ್ನು ಇದಕ್ಕೆ ಬಳಸಿ. congress ನವರೇ ಆದ್ರೆ congress ಗೆ ಮುಜುಗರ ಆಡಳಿತ ಪಕ್ಷಕ್ಕೆ, ಒಂದು ವೇಳೆ ವಿಪಕ್ಷದವರಾದ್ರೆ congress ಗೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು. ಸಿದ್ದು ಬಣ ತಮ್ಮ ಪಕ್ಷದ ವಿರೋಧಿಗಳೇ ಆಗಿರ್ಲಿ ಅಂತ ನಮಸ್ಕಾರ ಮಾಡ್ತಾ ಇದಾರಂತೆ. ನಮ್ಮ ಪಕ್ಷದ ವಿರೋಧಿಗಳೇ ಆಗಿರ್ಲಿ, ಯಾರು ಕೇಳ್ತಾ ಇದ್ದಾರೆ ಅವರೇ ಆಗಿರ್ಲಿ ಅಂತ ಅವ್ರದ್ದೊಂದು ಆಸೆ. ಯಾರು ನೀವೇ ವಹಿಸಿ ಸಿದ್ದು ಬಣದ ವಿರೋಧಿ ಅಂದ್ರೆ ಯಾರು? ಸೈದ್ಧಾಂತಿಕ ವಿರೋಧಿ ಅಲ್ಲ, ಅಧಿಕಾರ ವಿರೋಧಿಗಳಷ್ಟೇ, ಮತ್ತೇನಿಲ್ಲ. ಯಾರು ಸಿಕ್ಕಿ ಬೀಳದಿದ್ರೆ ಸಚಿವ ರಾಜಣ್ಣಗೆ ಮುಜುಗರ. ನಾವು ಕೇಳಬೇಕು, ಏನ್ರಿ ರಾಜಣ್ಣ ಕಾಮನ್ ಸೆನ್ಸ್ ಇಲ್ವಾ ಮಾತಾಡುವಾಗ ಅಂತ ನಮ್ಗೆ ಹೇಳಿದ್ರಲ್ಲ ಅವತ್ತು ಪೊಲೀಸರ ಬಗ್ಗೆ, ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ವಾ ಉದಯಗಿರಿಯಲ್ಲಿ ಅಂತ ಹೇಳಿ. ಹಾ ಏನಾಗ್ತಾ ಇದೆ ಸರ್ ಮೀಟಿಂಗ್ ಅಂತ ಹೇಳುವಾಗ ಎರಡು ಪೆಗ್ ಹೊಡ್ಕೊಂಡ್ ಬಂದೆ ಅಂತ ಹೇಳಿ. ನೀವು ಎರಡು ಪೆಗ್ ಹೊಡ್ಕೊಂಡ್ ಬಂದಾಗ ಸ್ವಲ್ಪ ಜಾಗರೂಕತೆ ಇರಬೇಕು, ಯಾಕೆಂದ್ರೆ honeytrap ಮಾಡ್ಬಿಡ್ತಾರೆ ರಾಜಣ್ಣ. ಹ್ಞೂ, ಈ ತನಿಖೆ ಕನಿಷ್ಠ ಆರು ತಿಂಗಳ ಕಾಲ ನಡೆಯುತ್ತೆ. ಈ ಕೇಸ್ ಮುಗಿಯೋವರೆಗೂ ಸಿಎಂ ಬದಲಾಗೋದಿಲ್ಲ ಅಲ್ವಾ? ಮುಂದಿನ ಮೂರು ವರ್ಷ honeytrap ಪ್ರಕರಣ ಸದ್ದು ಮಾಡುತ್ತೆ. ಹನಿ ಟ್ರ್ಯಾಪ್ಗೆ ಒಳಗಾದವರು ಯಾರು ಮತ್ತು ಕರ್ನಾಟಕದ ಹನಿವೀರ ಪ್ರಶಸ್ತಿ ಪಡೆದವನು ಯಾರು? ಆ ಹನಿವೀರ ಇದಾನಲ್ಲ, ಅವನನ್ನ ಬಿಜೆಪಿ ಅವರಾಗ್ಲಿ, congress ಅವರಾಗ್ಲಿ, ಜೆಡಿಎಸ್ ಅವರಾಗ್ಲಿ ಒಂದು ಮಟ್ಟ ಹಾಕಬೇಕು. ಅವನಿಗೆ ಹನಿವೀರ ಅಂತ ಪ್ರಶಸ್ತಿ ಕೊಡೋಣ, ಅವನಿಗೊಂದು ಹೆಸರು ಕೊಡೋಣ. ಓಕೆ, ನೆಕ್ಸ್ಟ್ ಸ್ಟೋರಿಗೆ ಬನ್ನಿ. ಈಗೊಂದು.